ಸಂಹಾರ ಮಾಡಿ ಬಂದಿರ್ತಾರೆ. ಆ ಬಂದಿರುವಾಗ ಎಲ್ಲರೂ ಬಂದು ತಮ್ಮ ತಲೆ ಮೇಲೆ ಇರುವಂತ ಶಿರಸ್ತ್ರಾಣಗಳನ್ನೆಲ್ಲ ತೆಗೆದುಬಿಟ್ಟು ಮೇಲಿರೋ ಕವಚಗಳ ಸಹಿತ ಬಂದ್ಬಿಟ್ಟಿರ್ತಾರಂತೆ. ಅಂದ್ರೆ ಅವ್ರಿಗೆ ಇಷ್ಟೊಂದು ಬಾಯಾರಿಕೆ ಆಗಿರುತ್ತೆ, ಯುದ್ಧ ಮಾಡಿ ಬಂದಿರ್ತಾರಲ್ಲ. ಅವಾಗ ತಾಯಿ ಏನ್ ಮಾಡ್ತಾರೆ ಗೊತ್ತಾ, ತನ್ನ ಬಾಯಲ್ಲಿರುವಂತಹ ಆ ಕಬಳವನ್ನ ತೆಗೆದು ಆ ಮಕ್ಕಳಿಗೆ ಹಂಚ್ತಾಳೆ. ಈ ನೀವು ನೋಡಬಹುದು ನಮ್ಮ ಮನೆಯಲ್ಲಿ ನಾವು ತಿಂತಾ ಇರುವಾಗ ಮಕ್ಕಳು ಬಂದು ಆ ಆ ಆ ಆ ಅಂತ ಕೇಳಿ ಕೇಳ್ತಾರೆ. ಅದಕ್ಕೆ ಆ ವಾಸನೆಗೆ ಮಕ್ಕಳು ಕೂಡ ಆಕರ್ಷಣೆ ಹೊಂದಿ ಬಂದು ಅಮ್ಮ ಅಂದ್ರೆ ನಾವೇನ್ ಮಾಡ್ತೀವಿ, ತಾಯಂದ್ರು ಬಾಯಿಂದ ತೆಗೆದು ಒಂಚೂರು ಬಾಯಿಗೆ ಇಟ್ಟೇ ಬಿಡ್ತೀವಿ ಮಕ್ಕಳಿಗೆ. ಅದು ಆ ತಾಯಿ ಕೂಡ ಅದನ್ನೇ ಮಾಡಿದ್ದಾಳೆ. ಅದಕ್ಕೆ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭಸಿತ ಕಂಚಪಿ. ಆ ಪರಮ ಆ ಶಾರದಾ ಮಾತೆಯ ಆ ವೀಣೆಯ ಆ ಶಬ್ದವನ್ನು ಹೇಳುವಾಗ ಇವರೆಲ್ಲ ಬಂದ್ ನಿಂತ್ಕೊಂಡಿದ್ರಲ್ಲ, ಆ ಆ ಕರ್ಪೂರ ಎಲ್ಲ ತೆಗೆದು ಕೊಡ್ತಾ ತಾನು ಮಾತಾಡ್ತಾ ಇದ್ದಾಳೆ. ಆಹಾ, ಎಷ್ಟು ಚೆನ್ನಾಗಿ ಸಂಹಾರ ಮಾಡಿ ಬಂದಿದ್ದೀರಿ ನೀವೆಲ್ಲ, ಆ ದಣಿವು ತೀರ್ಸ್ಕೊಳ್ಳಿ ಅಂತ ಮಾತಾಡ್ತಾ ಇದ್ರೆ ಸರಸ್ವತಿ ದೇವಿ ಆ ವೀಣೆಯನ್ನು ಮುಚ್ಚಿಟ್ಟು ಬಿಡ್ತಾ ಇದ್ದಾಳಂತೆ. ಯಾಕಂದ್ರೆ ನನ್ನ ವೀಣೆಯ ಅವಶ್ಯಕತೆ ಈಗಿಲ್ಲ, ಯಾಕಂದ್ರೆ ತಾಯಿಯ ಮಾತೆ ಅಷ್ಟು ಮೃದುವಾಗಿದೆ ಅಂತ ಅರ್ಥ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಕಾಮೇಶ ಮಾನಸ, ಕಾಮೇಶ ಅಂದ್ರೆ ಯಾರು? ಪರಮೇಶ್ವರ. ಪರಮೇಶ್ವರನ ಮಾನಸ, ಮನಸ್ಸಿನಲ್ಲಿ ಇರುವಂತಹ ತಾಯಿ ಮಂದಸ್ಮಿತ ಪ್ರಭಾಪೂರ, ಅವಳ ಸ್ಮಿತವದನ ಅಂದ್ರೆ ಮಂದಸ್ಮಿತ, ಮುಗುಲ್ನಗೆ ನಗ್ತಾಳಂತೆ ಅಷ್ಟೇ. ಅದನ್ನು ನೋಡೆ ಪರಮೇಶ್ವರ ಆಕರ್ಷಿತರಾಗ್ಬಿಟ್ಟು ಆ ದೇವಿಗೆ ವಶನಾಗ್ಬಿಡ್ತಾರಂತೆ. ಅಂತಹ ಮಂದಸ್ಮಿತ ಪ್ರಭಾಪೂರ ಅಂದ್ರೆ ರಂಜಿ ರಂಜಿಸುವುದು, ಪರಮೇಶ್ವರನನ್ನ ತನ್ನ ಮಂದಸ್ಮಿತದಿಂದ ರಂಜಿಸು ರಂಜಿಸುತ್ತಾ ತನ್ನ ಕಡೆಗೆ ಆಕರ್ಷಣೆ ಮಾಡಿಸ್ ಮಾಡಿಸ್ಕೊಂತಾಳೆ. ಅದಕ್ಕೆ ಮಜ್ಜತ್ ಕಾಮೇಶ ಮಾನಸ, ಪರಮೇಶ್ವರನ ಮನಸ್ಸಿನಲ್ಲೇ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ. ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ. ಆ ದೇವಿಯ ಚುಬುಕ, ಚುಬುಕ ಅಂದ್ರೆ ಏನು? ಗಲ್ಲ. ಇದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅನಾಕಲಿತ ಸಾದೃಶ್ಯ, ಏನು ಈ ಕಡೆಯಿಂದ ಆ ಕಡೆಗೆ ಕಾಣೋ ಹಾಗೆ. ಈಗಲೇ ಕಪೋಲಗಳನ್ನು ಹೇಳ್ಕೊಂಡಿದ್ವಲ್ಲ ಆಗ್ಲೇ, ಹಂಗಾಗಿ ಇದು ಇಷ್ಟು ನುಣ್ಣವಾಗಿ ನುಣ್ಣುಪಾಗಿದೆ ಮತ್ತು ಎಲ್ಲ ಅದರಲ್ಲಿ ಕಾಣ್ತಾ ಇದೆ. ಪರಮೇಶ್ವರನ ಮುಖ ನಿನ್ನ ಗಲ್ಲದಲ್ಲಿ ಕಾಣ್ತಾ ಇದೆ ತಾಯಿ. ಅನಾಕಲಿತ ಸಾದೃಶ್ಯ, ಎಲ್ಲ ಸುದೃಶ್ಯಗಳು ನಿನ್ನ ಮುಖದಲ್ಲಿ ನಮಗ್ ಕಾಣ್ತಾ ಇದೆ. ಚುಬುಕ ಶ್ರೀ ವಿರಾಜಿತ, ಆ ಶ್ರೀ ಅಂದ್ರೇನೆ ಮುಖ, ಆ ದೇವಿಯ ಲಕ್ಷ್ಮಿ ಮುಖ ಅಂತ ಅರ್ಥ. ಲಕ್ಷ್ಮಿ ಕಳೆ ಇರುವಂತಹ ತಾಯಿಯ ಮುಖದ ಬಗ್ಗೆ ಹೇಳ್ತಾ ಇದ್ದಾರೆ, ಈ ಗಲ್ಲ ಬಗ್ಗೆ ಹೇಳ್ತಾ ಇದ್ದಾರೆ. ನಿನ್ನ ಆ ಗಲ್ಲ ಎಷ್ಟು ಚೆನ್ನಾಗಿದೆ ತಾಯಿ, ಅದಕ್ಕೆ ನನ್ನ ನಮಸ್ ನಮಸ್ಕಾರಗಳು ಅಂತ. ಇಲ್ಲಿಂದ ಬರ್ತಾ ಇದೀವಿ, ಒಂದೊಂದೇ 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 ಹೇಳ್ಕೊಂತ ನಾವೀಗ ಈ ಗಲ್ಲಕ್ಕೆ ಬಂದಿದ್ದೀವಿ. ಇದಾದ ಮೇಲೆ ಇರೋದು ಕಂಠ. ಕಂಠದಲ್ಲಿ ಏನ್ ಹಾಕೊಂಡಿರ್ತಾಳೆ? ಕಾಮೇಶಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ನೋಡಿ, ಆ ಕಾಮೇಶ ಕಾಮೇಶ್ವರಿ, ಅದಕ್ಕೆ ಕಾಮೇಶ್ವರ ಕಾಮೇಶ್ವರಿ ಕಲ್ಯಾಣ ಬಹಳ ರೇರ್. ಗಿರಿಜಾ ಕಲ್ಯಾಣ ಎಲ್ಲ ಕಡೆ ಆಗತ್ತೆ, ಆದ್ರೆ ಕಾಮೇಶ್ವರ ಈಶ್ವರಿ ಕಲ್ಯಾಣ ತೊಡೆಯ ಮೇಲೆ ದೇವಿ ಕೂತ್ಕೊಂಡಿರುವಂತಹ ಆ ಕಲ್ಯಾಣ ಮಿಕ್ಕಿದ ಕಡೆ ಎಲ್ಲ ಪಕ್ಕ ಪಕ್ಕದಲ್ಲಿ ಇಟ್ಟು ಮಾಡ್ತಾರೆ. ಆದ್ರೆ ಈ ಕಾಮೇಶ್ವರ ಕಾಮೇಶ್ವರಿ ಕಲ್ಯಾಣ ಮಾತ್ರ ದೇವಿಯನ್ನ ಪರಮೇಶ್ವರನ ತೊಡೆಯ ಮೇಲೆ ಕೂರಿಸಿ ಮಾಡ್ತಾರೆ. ಅಂತಾಗ ಕಾಮೇಶ ಬದ್ಧ ಅಂದ್ರೆ ಕಟ್ಟಿರುವಂತಹ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಮಾಂಗಲ್ಯ ಸೂತ್ರಗಳು ಎಷ್ಟು ಶೋಭಿಸ್ತಾ ಇದೆ ತಾಯಿ ನಿನ್ನ ಮಾಂಗಲ್ಯ. ಯಾಕಂದ್ರೆ ಅವು ಜಗತ್ತಕ್ಕೆ ಓ ಮುತ್ತೈದೆತನೆಯನ್ನು ಕೊಡುವಂತಹ ಮಾಂಗಲ್ಯಗಳು. ಅದಕ್ಕೆ ಸರ್ವಮಂಗಲ ಮಾಂಗಲ್ಯೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಮದುವೆಗಳಲ್ಲಿ ಆ ಗೌರಿ ಪೂಜೆಯನ್ನ ಮಾಡಿಸ್ತಾರೆ. ಆ ಗೌರಿ ಅವಳ ಕೈಯಿಂದ ನನಗೆ ಮಾಂಗಲ್ಯ ಸಿಕ್ಕಿದರೆ ಯಾವಾಗ್ಲೂ ಮುತ್ತೈದಾಗಿರ್ತೀನಿ ಅಂತ ಎಲ್ಲರ ಒಂದು ಆ ಅನಿಸಿಕೆ ಇರುತ್ತೆ. ಅದಕ್ಕಾಗಿ ಕಾಮೇಶಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಕಂದರ ಅಂದ್ರೆ ಇದು ನಮ್ಮ ಗಲ್ಲ, ಇದು ನಮ್ಮ ಕುತ್ತಿಗೆ. ಅದಕ್ಕೆ ಕುತ್ತಿಗೆಗೆ ಏನ್ ಕಟ್ಕೊಂಡಿದೀಯ ತಾಯಿ? ಪರಮೇಶ್ವರ ಕೈಯಿಂದ ಕಟ್ಟಿರುವಂತಹ ತಾಳಿಯನ್ನು ಕಟ್ಕೊಂಡಿದೀಯಲ್ಲ, ಆ ತಾಳಿಗೆ ನನ್ನ ನಮಸ್ಕಾರಗಳು. ಈ ನಾಮವನ್ನು ಯಾರಿಗೆ ಮದುವೆ ಆಗಿರಲ್ಲ ಅವರು ದಿನ ನೂರ ಎಂಟು ಸಲ, ದಿನ ನೂರ ಎಂಟು ಸಲ ಇದನ್ನ ಯಾರು ದಿನ ಬೆಳಗ್ಗೆ ಎದ್ದು ಸ್ಮರಣೆ ಮಾಡ್ತಾರೋ ಅವರಿಗೆ ಮೂರು ತಿಂಗಳಲ್ಲಿ ಖಂಡಿತ ಮದುವೆ ಆಗತ್ತೆ ಅಂತಿರುತ್ತೆ. ಆಮೇಶ ಬದ್ಧ ಮಾಂಗಲ್ಯ ಸುತ ಶೋಭಿತ ಕರ, ಆ ಮಾಂಗಲ್ಯವನ್ನು ನನಗೂ ಪ್ರಸಾದಿಸು ತಾಯಿ ಅಂತ ಕೇಳ್ಕೊಂಡು ಮಾಂಗಲ್ಯ ಸೂತ್ರ ಶೋಭಿತ ಕಂದರ ಎನ್ನುವ ಈ ನಾಮವನ್ನ ನೂರ ಎಂಟು ಸಲ ಬೆಳಗ್ಗೆ ಸ್ನಾನ ಆದ್ಮೇಲೆ ಯಾರಾದ್ರೆ ಹೇಳ್ಕೊಂತಾರೋ ಅವರಿಗೆ ಬೇಗ ಮದುವೆ ಆಗುತ್ತದೆ.
ಮೂರ್ ತಿಂಗಳಲ್ಲಿ ಮದುವೆ ಆಗತ್ತೆ ಅಂತಿರುತ್ತೆ. ಕಾಮೇಶಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ನನಗೆ ಆ ಮಾಂಗಲ್ಯ ಕಟ್ಟೋ ಭಾಗ್ಯ ಕೊಡು ತಾಯಿ ಅಂತ ಗಂಡು ಮಕ್ಕಳು ಕೇಳ್ಕೋಬೇಕು. ನನಗೆ ಆ ಮಾಂಗಲ್ಯ ಕಟ್ಟಿಸ್ಕೊಳ್ಳೋ ಭಾಗ್ಯ ಕೊಡು ತಾಯಿ ಅಂತ ಹೆಣ್ಮಕ್ಳು ಕೇಳ್ಕೋಬೇಕು ಅಷ್ಟು. ಹ? ಕಾಮೇಶಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ. ನೋಡಿ, ಕನಕಾಂಗದ ಕೇಯೂರ, ಕನಕ ಅಂದ್ರೆ ಏನು? ಬಂಗಾರ. ಬಂಗಾರದಿಂದ ತಯಾರಿಸಲ್ಪಟ್ಟಿರುವಂತಹ ಭುಜ ಕೀರ್ತಿಗಳನ್ನ ಧರಿಸಿರುವಂತಹ ಮಾತೆಗೆ ನನ್ನ ನಮಸ್ಕಾರಗಳು. ನೋಡಿದೀರಾ ಏನ್ ಕಟ್ಕೊಂಡಿದ್ದಾಳೆ ಈ ಎರಡು ಕಡೆ? ಬಂಗಾರದಿಂದ ತಯಾರಿಸಲ್ಪಟ್ಟಿರುವಂತಹ ಭುಜ ಕೀರ್ತಿಗಳು ಧರಿಸಿಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕನಕಾಂಗದ ಜಾತಿ ಕನೀಯ ಭುಜಾನ್ವಿತ. ನೆಕ್ಸ್ಟ್, ರತ್ನಗ್ರೈವೇಯ ಚಿಂತಾಕಲೋಲ ಮುಕ್ತ ಫಲಾನ್ವಿತ. ಅವಳ ಕಂಠಕ್ಕೆ ಹಾಕೊಂಡಿರುವಂತಹ ಆಭರಣಗಳು ಹೇಗಿದೆ? ರತ್ನಗ್ರೈವೇಯ ಚಿಂತಾಕಲೋಲ ಮುಕ್ತ ಫಲಾನ್ವಿತ. ನೋಡಿದಿರಾ, ರತ್ನ ಖಚಿತವಾಗಿರುವಂತಹ ಕಂಠಾಭರಣವನ್ನ ಹಾಕೊಂಡು ಸುವರ್ಣಮಯವಾಗಿರುವಂತಹ ಮುತ್ತಿನ ಹಾರವನ್ನ ಹಾಕೊಂಡಿದ್ದಾಳೆ. ಮುಕ್ತ, ಮುಕ್ತ ಅಂದ್ರೆ ಮುತ್ತು. ರತ್ನಗ್ರೈವೇಯ ಚಿಂತಾಕಲೋಲ, ಚಿಂತಾಕಲೋಲ ಅಂದ್ರೆ ಚಿಂತಾಮಣಿಗಳಿಂದ ತಯಾರಿಸಲ್ಪಡಿರುವಂತಹ ಒಂದು ಹಾರ, ಮಣಿಗಳು. ರತ್ನಗ್ರೈವೇಯ ಚಿಂತಾಕಲೋಲ, ಅಷ್ಟು ಎಷ್ಟಿದವೋ ಏನೋ ಗೊತ್ತಿಲ್ಲ, ಸಿನ್ನ ಅಷ್ಟೊಂದು ಮಣಿಗಳಿಂದ ತಯಾರಿಸಲ್ಪಟ್ಟಿರುವಂತಹ ಹಾರವನ್ನ ಆಕೆ ತಾನು ಧರಿಸಿರುತ್ತಾಳೆ. ಅಂತಹ ಆ ದೇವಿಗೆ ನನ್ನ ನಮಸ್ಕಾರಗಳು. ನೆಕ್ಸ್ಟ್, ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿ ಪಣಸ್ತನ್ಯೈ ನಮಃ. ಕಾಮೇಶ್ವರನಿಗೆ ಪ್ರಿಯವಾಗಿರುವಂತಹ ಮಾತೆಯ ಸ್ತನದ್ವಯಕ್ಕೆ ನನ್ನ ನಮಸ್ಕಾರಗಳು. ಯಾಕಂದ್ರೆ ಆ ಪರಮೇಶ್ವರನಿಗೆ ಮಾತ್ರ ಗೊತ್ತಿರುವಂತಹ ತಾಯಿಯ ಒಂದು ಸೌಂದರ್ಯ ಇನ್ನು ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯವಿಲ್ಲ ಅದು. ಅಂತಹ ಅದಕ್ಕೆ ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿ ಪಣಸ್ತನ್ಯೈ ನಮಃ. ಆ ಸ್ತನಗಳು ಆ ಪರಮೇಶ್ವರನಿಗೆ ಮಾತ್ರ ರಹಸ್ಯಮಯವಾದಂತಹ ಸೌಂದರ್ಯ ಗೊತ್ತು ತಾಯಿ, ಅದಕ್ಕೆ ನನ್ನ ನಮಸ್ಕಾರಗಳು. ಯಾಕಂದ್ರೆ ಬ್ರಹ್ಮಾಂಡಕ್ಕೆಲ್ಲ ಆಹಾರವನ್ನು ಕೊಡುವಂತಹ ಸ್ತನಗಳು ಅಂತ ಅರ್ಥ. ಯಾರು ತಾಯಿಗೆ ಆ ಮಕ್ಕಳು ಯಾವಾಗ ಹಸ್ಕೊಂಡಿರ್ತಾರೆ ಅವಾಗ ತಾನು ಮಕ್ಕಳಿಗೆ ಹಾಲನ್ನು ಕೊಟ್ಟು ಹೇಗೆ ಮಾಡ್ತಾಳೋ, ಮಕ್ಕಳನ್ನು ಸಮರ್ಪಣೆ ಮಾಡ್ತಾಳೋ, ಹಾಗೆ ಪರಮೇಶ್ವರಿ ಕೂಡ ಯಾವಾಗ ತನ್ನ ಭಕ್ತರು, ನಿಮಗೆ ಇನ್ನೊಂದು ಕಥೆನೂ ಹೇಳ್ಬೇಕಾಗಿದೆ, ಆದ್ರೆ ಟೈಮು ಅಷ್ಟು ಇದೆಯೋ ಇಲ್ಲ ಗೊತ್ತಿಲ್ಲ ಇವತ್ತು. ಈ ಒಂದು ನಾಮಕ್ಕೆ ಒಂದು ಹೇಳ್ಬಹುದಾ ಟೈಮು?
ಹೇಳಿ ಅಕ್ಕ, ಪರವಾಗಿಲ್ಲ ಹೇಳಿ.
ಒಂದು ಮೂರು ನಿಮಿಷ ಆಗತ್ತೆ.
ಆಯ್ತು ಹೇಳಿ.
ಅದೇ ಎಲ್ಲರಿಗೂ ಗೊತ್ತಿರುವಂತ ವಿಷಯ, ಶಂಕರಾಚಾರ್ಯರು ಚಿಕ್ಕವರಿದ್ದಾಗ ಅವರ ತಂದೆ ಶಿವಗುರು, ತಾಯಿ ಆರ್ಯಾಂಬ ಆರ್ಯಾಂಬ ಅವರ ತಾಯಿ ಆರ್ಯಾಂಬ. ಯಾರಿಗೆ ಕೇಳಿಸ್ತಿಲ್ಲ ಅಂದ್ರೆ ಹೇಳ್ಬೇಕು, ಇಲ್ಲ ನೆಕ್ಸ್ಟ್ ವೀಕ್ ಹೇಳ್ಕೊಳ. ಪರಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿಪಣಸ್ತನ್ನಿ ನಮಃ. ಪರಮೇಶ್ವರಿಗೆ ಇಷ್ಟವಂತಹ ಸ್ತನದಯವನ್ನ ಉಳ್ಳಂತಹ ದೇವಿಗೆ ನನ್ನ ನಮಸ್ಕಾರಗಳು. ನಾಭ್ಯಾಲವಾಲ ರೋಮಾಳಿ ತಾಮಲಕುಚದ್ವಯಿ. ನಾಭ್ಯಾಲವಾಲ ರೋಮಾಳಿ ಅಂದ್ರೆ ಅಮೂಲ್ಯವಾಗಿರುವಂತಹ ಸ್ತನದ್ವಯ. ದೇವಿಯ ಸ್ತನವನ್ನ ಕುಂಭಸ್ಥಳಕ್ಕೆ, ಒಂದು ಆನೆ ಕುಂಭಸ್ಥಳಕ್ಕೆ ಹೋಲಿಸ್ತಾರೆ ಶಂಕರಾಚಾರ್ಯರು. ನಮಸ್ಕನ್ನಂ ಪನ್ಯೆ ಅಂತ ನಾವು ಶಂಕರ ಹೇಳುವಾಗ ಮತ್ತೆ ಅದರ ಬಗ್ಗೆ ನಾನು ಮುಂದೆ ಫುಲ್ ನಿಮಗೆ ಹೇಳ್ತೀನಿ ಅಂತ. ಆ ದೇವಿಯ ಸ್ತನ ಹೇಗಿದೆ ಅಂತ ಹೇಳ್ತಾರಂದ್ರೆ, ಒಂದು ಬಳ್ಳಿ ಇಲ್ಲಿ ನಡ, ಆ ದೇವಿಯ ನಡದಿಂದ ಒಂದು ಬಳ್ಳಿ ಹೋಗಿದೆ. ಆ ಬಳಕೆ ಏನಾದ್ರೂ ಬಳಿಕೆ ಏನಾದ್ರೂ ಎರಡು ಫಲಗಳೇನಾದ್ರೂ ಬಂದಿದೆಯೇನೋ ಅನ್ನೋ ತರ ಆ ದೇವಿಯ ಆ ಸ್ತನಗಳನ್ನ ಅವರು ವರ್ಣಿಸುತ್ತಾರೆ. ಯಾಕಂದ್ರೆ ಇದು ನಾವು ಏನು ತಿಳ್ಕೋಬೇಕು, ಯಾವಾಗಲೂ ಅದಕ್ಕೆ ಬೇರೆ ಅರ್ಥ ನಾವು ಯಾವಾಗ್ಲೂ ತಗೋಬಾರ್ದು. ತಾಯಿಯ ಒಂದು ಸ್ತನ್ಯಪಾನ ಅಂದ್ರೆ ಅದು ಬ್ರಹ್ಮಾಂಡಕ್ಕೆ ಒಂದು ಆಹಾರ. ಯಾವುದು ಇಲ್ಲದೆ ಜಾಗದಲ್ಲಿ ಕೂಡ ದೇವಿಯ ಒಂದು ಸ್ತನ್ಯಪಾನ ಮಾತ್ರ ಮಗುಗೆ ಸಿಗೋದು, ಇನ್ ಯಾವುದು ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಆ ದೇವಿಯ ಆ ಸ್ತನದ್ವಯಕ್ಕೆ ನನ್ನ ನಮಸ್ಕಾರಗಳು ಅಂತ ಹೇಳ್ತಾರೆ. ಲಕ್ಷ ರೋಮಲತಾಧಾರತ ಸಮುನ್ನೇಯ ಮಧ್ಯಮ. ನೋಡಿ, ಲಕ್ಷ ರೋಮಲತಾಧಾರತ. ನೋಡಿ, ಈಗ ದೇವಿಯ ಮೇಲಿನ ಭಾಗ ನಾವಿಲ್ಲಿ ತನಕ ಬಂದಿದ್ದೀವಿ, ಮತ್ತೆ ಅವಳ ಕೆಳಗಿನ ಭಾಗ ಎರಡೂ ಕೂಡ ಇಷ್ಟು ದಷ್ಟಪುಷ್ಟವಾಗಿರುತ್ತದೆ. ಆದರೆ ಇರುವಂತಹ ನಡ ಮಾತ್ರ ಇದೆಯೋ ಇಲ್ಲವೋ ಅನ್ನೋ ತರ ಇರುತ್ತದೆ. ಅದಕ್ಕೆ ಲಕ್ಷ ರೋಮ ಲತಾ ಧಾರತ ಸಮುನ್ನೇಯ ಮಧ್ಯಮ, ಮಧ್ಯದಲ್ಲಿರುವಂತಹ ನಡ. ಈಗ ನೀವು ಸಿಂಹವನ್ನು ನೋಡಬಹುದು. ಆ ಸಿಂಹಕ್ಕೆ ಶರೀರ ಎಲ್ಲ ಎಷ್ಟು ದಷ್ಟಪುಟ್ಟವಾಗಿದ್ರು ಕೂಡ ಅದ್ರ ನಡ ಮಾತ್ರ ನೀವು ನೋಡಿ ಬೇಕಂದ್ರೆ ಸಣ್ಣಗಿರುತ್ತಂತೆ, ಸಣ್ಣಗಿರುತ್ತೆ ಎಷ್ಟು ದೊಡ್ಡದಾದ್ರೂ ಇದ್ರು ಕೂಡ. ಅದಕ್ಕೆ ಅದನ್ನೇ ಹೇಳ್ತಾರೆ ಇಲ್ಲಿ, ಆ ನಡ ಇದೆಯೋ ಇಲ್ಲವೋ ಸಮುನ್ನೇಯ ಮಧ್ಯಮ, ಮಧ್ಯದಲ್ಲಿ ಕೃಷಿಸಿರುವಂತಹ ನಡ ಅಂದ್ರೆ ನಾವು ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಹ ನಡ ಆ ದೇವಿಯ ಲಕ್ಷ ರೋಮಲತಾ ಧಾರತ ಅಂದ್ರೆ ಮೇಲ್ಗಡೆ ಭಾಗ, ಮಧ್ಯಗಡೆ ಕೆಳಗಿನ ಭಾಗ, ಮಧ್ಯದಲ್ಲಿ ಇರುವುದು ದೇವಿಯ ನಡ. ಅದಕ್ಕೆ ನನ್ನ ನಮಸ್ಕಾರಗಳು. ನೆಕ್ಸ್ಟ್ ಸ್ತನಭಾರದಳನ್ ಮಧ್ಯ ಪಟ್ಟಬಂಧ ವಳಿತ್ರಯ. ಸ್ತನಭಾರದಿಂದ ದೇವಿ ಏನ್ ಮಾಡಿದಾಳೆ ಅಂದ್ರೆ ಅವಳ ಈ ಸ್ತನಭಾರಗಳಿಂದ ಏನಾಗಿದ್ದಾಳೆ ಅಂತೆ, ಈಗ ಈಗ ಬಗ್ಬಿಟ್ಟಿದ್ದಾಳೆ. ಹಿಂಗ ಬಗ್ಗಿ ಬಿಟ್ ಏನಾಗುತ್ತೆ ಗೊತ್ತಾ, ನಡದಲ್ಲಿ ಒಂದು ಮೂರು ರೇಖೆಗಳು ಬಂದಿದೆ. ಪಟ್ಟಬಂಧ ವಳಿತ್ರಯ ನೋಡಿದಿರಾ? ಆ ಸ್ತನಭಾರ ದಳನ್ ಮಧ್ಯ ಪಟ್ಟಬಂಧ ವಳಿತ್ರಯ. ವಳಿ ವಳಿತ್ರಯ ಅಂದ್ರೆ ಮೂರು, ತ್ರಯ ಅಂದ್ರೆ ಮೂರು, ಮೂರು ತರ ಅವಳಿಗೆ ಒಂದು ಹ್ಮ್ ಗೆರೆಗಳು ಬಿದ್ದುಬಿಟ್ಟಿದೆ ಅಂತ. ಏನಾದ್ರೂ ಆ ನಡವನ್ನ ಒಂದು ಹಗ್ಗ ತಗೊಂಡು ಈಗ ಮೂರ್ ಸಲಿ ಸುತ್ತಿದಾರೋ ಏನೋ ಅನ್ನೋ ತರ. ಸ್ತನಭಾರ ತಳನ್ ಮಧ್ಯ, ಮಧ್ಯ ಅಂದ್ರೆ ನಡಭಾಗ, ಪಟ್ಟಬಂಧ ಪಟ್ಟಬದ್ಧ ವಳಿತ್ರಯ, ಒಂದು ದಾರ ಕಟ್ಕೊಂಡು ಕಟ್ಬಿಟ್ಟಿದಾರೇನೋ ಅನ್ನೋ ತರ ಹೇಳ್ತಾ ಇದ್ದಾರೆ. ಅದು ಬಂಧಿಸ್ಬಿಟ್ಟಿದಾರಂತೆ. ಅಂತಹ ಆ ದೇವಿಯ ನಡಕ್ಕೆ ನನ್ನ ನಮಸ್ಕಾರಗಳು. ಏಕೆ ಹೇಳ್ತಾರದಂದ್ರೆ, ನೀವು ಇನ್ನೊಂದು ಹೇಳ್ತೀನಿ, ದೇವಿಯ ಭ್ರುಕುಟಿ ಒಂದಿರತ್ತೆ, ಅವಳಿಗೆ ಇಲ್ಲಿ ಮೂರು ಗೆರೆಗಳು ಬೀಳ್ತಾವ ದೇವಿಯ ಭ್ರುಕುಟಿಗೆ. ಯಾಕಂದ್ರೆ ಆ ದೇವಿ ಭಸ್ಮವನ್ನ ಧರಿಸಿರುತ್ತಾಳೆ, ಹೌದಲ್ಲ, ವಿಭೂತಿಯನ್ನು ಧರಿಸಿರುತ್ತಾಳೆ. ಅದ್ರ ಕೆಳಗಿರ್ತಾವಂತೆ ಮೂರ್ ಲೈನ್, ಅದು ತನ್ನ ಗಂಡನ ಒಂದು ಅವಳಿಗೆ ಒಂದು ಗುರುತು. ಅದು ಯಾರು ಈ ಮೂರ್ ಬೀಳ್ತಾವಲ್ಲ ಹೀಗಂದಾಗ ಅವಳು ಸೌಭಾಗ್ಯವತಿ ಅಂತ. ಮತ್ತೆ ನಡಕ್ಕೂ ಅಷ್ಟೇ, ಕೂತ್ಕೊಂಡಿದ್ದಾಗ ನಾವು ನಾವು ನಿಂತ್ಕೊಂಡಿದ್ದಾಗ ಅವು ಬೀಳಲ್ಲ. ನಾವು ಕೂತಾಗ ಈ ಭಾರ ಏನಾಗತ್ತೆ, ನಮ್ಮ ನಡದ ಮೇಲ್ ಬೀಳತ್ತಲ್ಲ, ಆವಾಗ ಒಂದು ಮೂರು ಮಡತೆ, ಮಡತೆ ಅಂದ್ರೆ ಏನು, ಫೋಲ್ಡಿಂಗ್ಸ್ ಬರುತ್ತೆ ಹೆಣ್ಣು ಮಕ್ಕಳಿಗೆ. ಅದರದ ಒಂದು ಸಂಕೇತ ಏನಂದ್ರೆ ಅವಳು ಮನೆಯನ್ನು ಸರಿಯಾಗಿ ನಡೆಸಿಕೊಂಡು ಹೋಗುತ್ತಾಳೆ, ಸಂಸಾರವನ್ನು ಸರಿಯಾಗಿ ನಡೆಸಿಕೊಂಡು ಹೋಗ್ತಾಳೆ ಅಂತ ಅರ್ಥಂತೆ. ಅದಕ್ಕೆ ಇವೆಲ್ಲ ರಹಸ್ಯಮಯವಾದಂತಹ ಬೀಜಾಕ್ಷರಗಳಿಂದ ತುಂಬಿರುವಂತಹ ನಾಮಗಳು. ಅದಕ್ಕಾಗಿ ಆ ದೇವಿಯ ವರ್ಣನೆಯನ್ನ ಬೀಜಾಕ್ಷರಗಳನ್ನೇ ತುಂಬಿ ಮಾಡಿದ್ದಾರೆ. ಅರುಣಾರುಣ ಕೌಸುಂಬ ವಸ್ತ್ರ ಭಾಸ್ವತ್ತಟೀ ತಟ್ಯೈ ನಮಃ.
ನೋಡಿದ್ರ ಎಷ್ಟು ಚೆನ್ನಾಗಿರುತ್ತೆ ಇದು ಒಂದೊಂದು ಹೇಳ್ಕೊಂತ ಇದ್ರೆ. ಮತ್ತೆ ಕೆಂಪಾಗಿ ಅರುಣ ಅರುಣ ಕೌಸುಂಭ ನೋಡಿದಿರ, ಅರುಣಾರುಣ ಅಂದ್ರೆ ಕೆಂಪಕ್ಕಿಂತ ಕೆಂಪು ಅಂತಹ ಕೌಸುಂಭ ಅಂದ್ರೆ ಒಂದು ಓ ರೇಷ್ಮೆ ಪೀತಾಂಬರಿ ಅಂತಹ ವಸ್ತ್ರ ಸೀರೆಯನ್ನು ಭಾಸ್ವತ್ತಟೀತಕ್ಯೈ ನಮಃ. ಆ ಸೀರೆಯನ್ನ ತಾನು ಹೀಗೆ ಹಾಕೊಂಡು ಹೀಗೆ ತಗೊಂಡು ಮತ್ತೆ ಕೆಳಗೆ ಬಿಟ್ಟಿದ್ದಾಳಲ್ವಾ, ವಸ್ತ್ರ ಭಾಸ್ವತ್ತಟೀತಕ್ಯೈ ನಮಃ. ಒಂದು ನದಿ ಏನಾದ್ರೂ ಪ್ರವಾಹದಿಂದ ಹೋಗ್ತಾ ಇದೆಯೇನೋ ಅನ್ನೋ ತರ ಆ ಸೀರೆಯನ್ನು ಧರಿಸಿದ್ದಾಳೆ. ಅಂದ್ರೆ ಆ ರೇಷ್ಮೆ ಸೀರೆ ಹೀಗೆ ಅಲ್ಲಾಡುತ್ತಾ ಇರುತ್ತೆ, ಪ್ರವಾಹ ಹೇಗೆ ಆ ಹಿಂಗ್ ತಕ್ಕೊಂಡು ಹೋಗ್ತಾ ಇರುತ್ತಲ್ಲ ಹಾಗೆ. ಅರುಣ ಅರುಣ ಕೌಸುಂಭ ಅಂದ್ರೆ ಅವಳು ಇರೋದೇ ಅರುಣ ವರ್ಣ, ಅದರಲ್ಲಿ ಹುಟ್ಟಿರೋದು ಅರುಣ ಬಣ್ಣದ ಸೀರೆ. ಅಂತಹ ಪಟ್ಟ ಸರಿ ವಸ್ತ್ರ ಭಾಸ್ವತ್ತಟೀತಕ್ಯೈ ನಮಃ. ಆ ಎರ್ ಕೆಂಪು ವಸ್ತ್ರದಿಂದ ದೇವಿಯ ಸೀರೆ ಸುಟ್ಟಿ ಸರಿ ಸುತ್ತಕೊಂಡು ಚೆನ್ನಾಗಿ ಕೂತ್ಕೊಂಡಿರುವಂತಹ ದೇವಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಆಮೇಲೆ ರತ್ನ ಕಿಂಕಿಣಿ ಕಾರಮ್ಯ ರಸನಾಧಾಮ ಭೂಷಿತ. ನೋಡಿದಿರ ಆ ನಡಕ್ಕೆ ಏನು ಸುತ್ತಿದಾರಂದ್ರೆ ರತ್ನ ಕಿಂಕಿಣಿಗಳಿಂದ ಇರುವಂತಹ ಒಂದು ಒಡ್ಯಾಣ. ನೋಡಿದಿರ, ಚಿರು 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 ಗಜ್ಜಲ್ ಅಂತಾರ ಅದನ್ನ, ಕಿರು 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 ಗೆಜ್ಜೆ ಅಂದ್ರೆ ಸಣ್ಣ ಗೆಜ್ಜೆಗಳಿಂದ ಒಂದು ಒಡ್ಯಾಣವನ್ನ ಸುತ್ತಕೊಂಡಿರ್ತಾಳೆ. ರತ್ನ ಕಿಂಕಿಣಿ ಕಾರಮ್ಯ ರಸನಾಧಾಮ ಭೂಷಿತ. ರಸನಾಧಾಮ ಅಂದ್ರೆ ಏನು? ಒಂದು ಉಡುದಾರ, ಉಡುದಾರ ದೇವಿ ಉಡುದಾರವನ್ನು ಧರಿಸಿರುತ್ತಾಳೆ, ಅದನ್ನೇ ಒಡ್ಯಾಣ ಅಂತಾನು ಹೇಳ್ತಾರೆ.
ಹ್ಮ್.
ಮೊದ್ಲೆಲ್ಲ ಈಗ ಕಡಿಮೆ ಮಾಡ್ಕೊಂಡಿದ್ದಾರೆ, ಆದ್ರೆ ಮೊದಲೆಲ್ಲ ಹೆಣ್ಮಕ್ಳೆಲ್ಲ ಉಡುದಾರ ಖಂಡಿತ ಉಡ್ತಾ ಇದ್ರು, ಅದನ್ನ ಸುತ್ತಕೊಂತಿದ್ರು. ಯಾಕಂದ್ರೆ ನಡ ಕರೆಕ್ಟ್ ಆಗಿರ್ಬೇಕು, ಅದು ಹೀಗೆ ಹಾಗೆ ಬೆಳೀಬಾರ್ದು ಅಂತ ಅದನ್ನ ಮೊದ್ಲಿಂದ ಹಳೆ ಕಾಲದಲ್ಲಿ ಕೂಡ ಒಳಗಡೆ ಸುತ್ತಕೊಂತಿದ್ರು. ಅದು ಒಂದು ಅಭ್ಯಾಸವಿತ್ತು. ದೇವಿಗೆ ಕೂಡ ಒಂದು ಉಡುದಾರವಿದೆಯಂತೆ. ಅದು ಎದರಿಂದ ಮಾಡಿದ್ದಾರೆ ಅಂದ್ರೆ ಹದ್ನಾರು ಎಳೆಗಳಿಂದ. ರತ್ನ ಕಿಂಕಿಣಿ ಕಾರಮ್ಯ ರಸನಾ, ಹದ್ನಾರು ತೀಗೆ. ತೀಗೆ ಅಂದ್ರೆ ಏನು? ಒಂದು ಕಡ್ಡಿ, ಬಂಗಾರದ ಕಡ್ಡಿ. ಹದ್ನಾರು ಸಲ ಸುತ್ತಿದವರಂದ್ರೆ ಆ ದೇವಿಗೆ. ಯಾಕಂದ್ರೆ ಅವಳು ಷೋಡಶ ಗೌರಿ, ಅವಳಿಗೆ ಏನು ಮಾಡಿದ್ರು ಹದ್ನಾರು ಮಾಡಿದ್ರೆ ತುಂಬಾ ಇಷ್ಟ. ಅದಕ್ಕೆ ಹದ್ನಾರು ದೀಪಗಳು. ನಾವೇನ್ ಮಾಡ್ತೀವಿ ಮಂಗಳ ಗೌರಿ ಮಾಡುವಾಗ ಹದ್ನಾರು ದೀಪಗಳನ್ನು ಬೆಳಗಿಸ್ತಾಳೆ, ಹೌದಲ್ಲ? ಗಂಧಾದಿ ಪುಷ್ಪದಿ ಪೂಜಿಸರೆ, ಅರಿಶಿನ ಕುಂಕುಮ ಅರ್ಚಿಸರೆ, ಹದಿನಾರು ದೀಪಗಳ ಬೆಳಗೀರೆ, ಅಲಂಕಾರ ತಾಯಿಗೆ ಮಾಡೀರೆ, ಶ್ರಾವಣ ಮಂಗಳ ಮುಂಜಾನೆ ಮಂಗಳ ಗೌರಿಯು ಬಂದಾಳೆ, ಮಂಗಳ ದ್ರವ್ಯವ ತನ್ನೀರೆ, ಮಾತಾಯಿ ಕಾಪಾಡು ಎನ್ನೀರೆ ಅಂತ ನಾವು ಕೇಳ್ಕೊಂತೀವಿ ಆ ತಾಯಿಯನ್ನ ಮಂಗಳಗೌರಿ ಪೂಜೆಯಲ್ಲಿ. ಅದಕ್ಕೆ ಹದಿನಾರು ಎಳೆಗಳಿಂದ ಅವಳಿಗೆ ಉಡುದಾರವನ್ನು ಕಟ್ಟಿರುತ್ತಾರೆ. ಅದಕ್ಕೆ ಅವಳು ರತ್ನ ಕಿಂಕಿಣಿ ಕಾರಮ್ಯ ರಸನಾಧಾಮ ಭೂಷಿತ. ನೆಕ್ಸ್ಟ್, ಕಾಮೇ ಸಜ್ಞಾತ ಸೌಭಾಗ್ಯ ಮಾರ್ಧವೋರುದ್ವಯಾನ್ವಿತ. ನಡೆದ ಕೆಳಗೆ ಬಂದ್ರು ಅವಳ ಈ ಊರುದ್ವಯ ಅಂದ್ರೆ ತೊಡೆಗಳು, ಆ ದೇವಿ ತೊಡೆಗಳು ಹೇಗಿದೆ ಅಂದ್ರೆ ಪರಮೇಶ್ವರನಿಗೆ ಮಾತ್ರ ಗೊತ್ತು. ಕಾಮೇಶ ಜ್ಞಾತ, ಜ್ಞಾತ ಅಂದ್ರೆ ತಿಳಿದಿರೋದು ಯಾರಿಗೆ? ಕಾಮೇಶ್ವರನಿಗೆ ಮಾತ್ರ. ಯಾಕಂದ್ರೆ ಅವಳನ್ನ ತಮ್ಮ ತೊಡೆ ಮೇಲೆ ಕೂಡಿಸ್ಕೊಂಡಿರ್ತಾಳಲ್ಲ. ಹ ನಾವ್ ಇನ್ನು ಬರುತ್ತೆ ನೆಕ್ಸ್ಟ್ ಬರ್ತಾ ಬರ್ತಾ ಅದ್ರ ಬಗ್ಗೆ ತುಂಬಾ ಹೇಳ್ಕೊಳ್ಳೋಣ. ದೇವಿಯ ಒಂದು ದುಪ್ಪಟ್ಟಿ ಅಂದ್ರೆ ಕೆಳಗೆ ಕೂತ್ಕೊಳ್ಳೋ ಅಂತ ವಾ ಏನ್ ಆಸನವೇ ಪರಮೇಶ್ವರ, ಅದೆಲ್ಲ ಬರುತ್ತೆ ಮತ್ತೆ ನಾನು ಅವಾಗ ಹೇಳ್ತೀನಿ. ಅಷ್ಟು ಅವಳ ಉರುದ್ವಯ ಎಷ್ಟು ಮೆತ್ತಗಿರುತ್ತಂತೆ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದ ಓರುದ್ವಯಾನ್ವಿತ. ಮಾರ್ದ ಅಂದ್ರೆ ಇಷ್ಟು ಮೃದುವಾಗಿರುವಂತಹ ಉರುದ್ವಯ, ಎರಡೂ ತೊಡೆಗಳಿಗೆ ನನ್ನ ನಮಸ್ಕಾರಗಳು ತಾಯಿ. ತೊಡೆಗಳಿಗೆ ಬಂದಿದ್ದೀವಿ ನಾವು. ಹಾ ಹೌದಲ್ಲ?
ಹಾಂ ಹಾಂ ಆಯ್ತಮ್ಮ, ಹಾಂ ಆಯ್ತಮ್ಮ, ಪರವಾಗಿಲ್ಲ.
ಇನ್ನು ಒಂದು ಹೇಳಿ ಮುಗಿಸ್ತೀನಿ, ಯಾಕಂದ್ರೆ ನಲವತ್ತು. ಮಾಣಿಕ್ಯಾಕಾರ ಜಾನುದ್ವಯ ವಿರಾಜಿತ. ಈ ಉರು ಭಾಗದಿಂದ ಕೆಳಗೆ ಬಂದ್ರೆ ಮೊಣಕಾಲು ಬರುತ್ತೆ. ಅವು ಹೇಗಿರುತ್ತೆ? ಮಾಣಿಕ್ಯ ಮಕುಟಾಕಾರ. ನೋಡಿದೀರಾ? ಮಾಣಿಕ್ಯ ಮಕುಟ ಅಂದ್ರೆ ಏನು? ಮಾಣಿಕ್ಯದಿಂದ ತಯಾರಿಸಲ್ಪಟ್ಟಿರುವಂತಹ ಕಿರೀಟ ಎಷ್ಟು ಸ್ಟ್ರಾಂಗ್ ಇರುತ್ತೋ ಅಂತಹ ಎರಡು ಮೊಣಕಾಲುಗಳನ್ನ ಉಳ್ಳವಳು. ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ಜಾನು ಅಂದ್ರೆ ಮೊಣಕಾಲು, ದ್ವಯ ಅಂದ್ರೆ ಎರಡು, ವಿರಾಜಿತ ಉಳ್ಳವಳು. ಆ ಎರಡು ಮೊಣಕಾಲುಗಳಿಗೆ ಇಷ್ಟು ಶಕ್ತಿ ಇದೆ.
ಅದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ಕೊಳ್ಳೋಣ. ಅವಳ ಶಕ್ತಿವಂತಳು, ಆ ಶಕ್ತಿ ಎಲ್ಲ ಮೊಣಕಾಲ ಮೇಲೇನೆ ಇರುತ್ತೆ. ಯಾಕಂದ್ರೆ ನಾವು ಕೂಡ ನೋಡಿ ಬೇಕಂದ್ರೆ ಮೊಣಕಾಲಿನ ಮೇಲೇನೆ ನಮ್ಮ ಶರೀರದ ಶಕ್ತಿ ಎಲ್ಲ ಆಧಾರವಾಗಿರುತ್ತದೆ. ಅದೇನಾದ್ರೂ ಸ್ವಲ್ಪ ಪ್ರಾಬ್ಲಮ್ ಬಂದ್ರೆ ನಮ್ಗೆ ಕುಂಟುಕೊಂತ ನಡೆಸ್ತೀವಿ ನಡೀತೀವಿ. ಅದಕ್ಕಾಗಿ ಇಲ್ಲಿ ತನಕ ನಾವು ಮಾಡೋಣ. ನಲವತ್ತಾಗಿದೆ. ಓಂ ಶ್ರೀ ಗುರುಭ್ಯೋ ನಮಃ.